ಬನ್ನಿ, ಈ ಬಾಕ್ಸ್ ಅನ್ಬಾಕ್ಸ್ ಮಾಡೋಣ. ಇದು ಅಮೆಝಾನಿಂದ ತರಿಸಿದಂಥ ಒಂದು ಐಟಮ್ ಇದೆ, ಸ್ಕೆಚರ್ಸ್. ತಾವೆಲ್ಲ ಕೇಳಿರ್ತೀರಿ, ಸ್ಕೆಚರ್ಸ್ ಕಂಪನಿ ನೈಕ್ ಕಂಪ್ನಿಯ ನಂತರ ಸ್ಥಾನದಲ್ಲಿದೆ. ಇದು ಅಮೇರಿಕನ್ ಕಂಪ್ನಿ. ಇದು ನಮಗೆ ವಾಕಿಂಗ್ ಶೂಗಳಲ್ಲಿ, ಸ್ಪೋರ್ಟ್ಸ್ ಶೂಗಳಲ್ಲಿ, ಕ್ಯಾಶುವಲ್ ಶೂಗಳಲ್ಲಿ ಈ ಸಂಸ್ಥೆ ಈಗ ಹೆಸರು ಮಾಡ್ತಾಯಿದೆ. 60ರ ದಶಕದಲ್ಲಿ ಪ್ರಾರಂಭ ಆದ ನೈಕ್ ಕಂಪ್ನಿ, ಅದರ ವಹಿವಾಟು ದೊಡ್ಡದು, ವಿಶ್ವದಲ್ಲೇ ದೊಡ್ಡದು. ಇದು 90ರ ದಶಕದಲ್ಲಿ ಪ್ರಾರಂಭವಾದಂಥ ಸ್ಕೆಚರ್ಸ್ ಕಂಪ್ನಿ. ಈ ಕಂಪನಿಯ ಬೂಟ್ಸನ್ನು ಅನ್ಬಾಕ್ಸ್ ಮಾಡೋಣ ನೋಡಿ. ನನ್ನ ಶೂ ಸೈಜು 11. ಅಮೇರಿಕನ್ಸ್ ಇದಕ್ಕೆ 12 ನಂಬರ್ ಕೊಡ್ತಾರೆ. ಇದು ಯುರೋಪ್ನಲ್ಲಿ 45 ಅಂತಾರೆ, ಲಂಡನ್ನಲ್ಲಿ ಮಾತ್ರ 11, ಭಾರತದಲ್ಲಿ 11. ಈ ಸ್ಕೆಚರ್ಸ್ ಮಾರ್ನಿಂಗ್ ವಾಕಿಂಗ್ ಶೂನ ನಾನು ಸ್ಕೆಚರ್ಸ್ ಕಂಪ್ನಿದೇ ತರಲಿಕ್ಕೆ ಕಾರಣ ಶೃಂಗೇಶ್ ಅವರು. ಮೊನ್ನೆ ಶಿವಮೊಗ್ಗದಲ್ಲಿ ಹೋದಾಗ ನೋಡಿ, ಇಲ್ಲಿ ಸಾಕ್ಸ್ ಇದೆ, 3 ರೀತಿಯ ಸಾಕ್ಸ್, 500 ಚಿಲ್ಲರೆ, ಅದೇ ಕಂಪ್ನಿಯ ಸಾಕ್ಸ್ಗಳು. ನಾನು ಶಿವಮೊಗ್ಗದಲ್ಲಿ ಮೊನ್ನೆ ವಾಕಿಂಗ್ ಶೂಗೆ ಹುಡುಕಾಡಿದೆ, ಆದರೆ ನನ್ನ ಸೈಜಿನ ಶೂ ಸಿಗಲೇ ಇಲ್ಲ. ಆಮೇಲೆ ಗೆಳೆಯ ಶೃಂಗೇಶ್ ಅವರ ಆಫೀಸಿಗೆ ಹೋಗಿದ್ದೆ. ಆವಾಗ ಶೂ ವಿಚಾರ ಮಾತಾಡಿದಾಗ ಅವರು ಸ್ಕೆಚರ್ಸ್ ಬಿಟ್ಟು ಬೇರೆ ಯಾವುದೇ ಶೂ ತಗೋಬೇಡಿ ಅಂತ ಹೇಳಿದರು. ಕಾರಣ ಏನಂತ ಹೇಳಿದರೆ, ಅವರಿಗೂ ಕಾಲಿನ ಪಾದದಲ್ಲೂ ನೋವಿತ್ತು, ವಾಕಿಂಗ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ವೈದ್ಯರೊಬ್ಬರು ಶಿಫಾರಸು ಮಾಡಿದ್ರ ಮೇಲೆ ಆ ಶೂ ತಗೊಂಡಿದ್ದಾರೆ, ಇವತ್ತಿಗೆ ನೋವು ಇಲ್ಲೇ ಇಲ್ಲ, 6 ವರ್ಷ ಆಯಿತು ಅಂತ ಹೇಳ್ತಾರೆ. ಅವರು ಈ ಕಂಪನಿಯ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ. ನನಗೂ ಎಡಪಾದದಲ್ಲಿ ಸ್ವಲ್ಪ ನೋವು ಬರ್ತದೆ, ಹಾಗಾಗಿ ಚಪ್ಪಲ್ ಹಾಕಿ ವಾಕಿಂಗ್ ಮಾಡ್ತಿದ್ದೆ, ಅದು ಸರಿ ಆಗ್ತಿರಲಿಲ್ಲ. ವಾಕಿಂಗ್ ಮಾಡೋದಕ್ಕೆ ಬೇಡ ಅನಿಸೋಷ್ಟು ಮನಸ್ಸು ಅನ್ನಿಸ್ತಿತ್ತು. ಆಮೇಲೆ ಬೇರೆ ಬಾಟಾ ಕಂಪ್ನಿದೆಲ್ಲ ತೊಗೊಂಡು ಹಾಕ್ತಿದ್ದೆ. ಒಂದೇ ವರ್ಷಕ್ಕೆ ಆ ಶೂಗಳು ಹರಿದೋಗ್ಬಿಡ್ತವೆ. ಕಳೆದ ವರ್ಷ 2 ಶೂ ಬಾಟಾ ಕಂಪ್ನಿದು ವಾಕಿಂಗ್ ಶೂ ನಂದು ಹರಿದೋಗಿದೆ. ಹಾಗಾಗಿ ಅವರ ಶಿಫಾರಸಿನ ಮೇಲೆ ಇದನ್ನು ಆರ್ಡ್ರ್ ಮಾಡಿ.
ಇದರ ಬೆಲೆ 6,000.
ನನ್ನ ಹೊಸ ವಾಕಿಂಗ್ ಬೂಟ್ಸ್. ಆದರೆ ಇದಕ್ಕೆ ಡಿಸ್ಕೌಂಟ್ ಇದೆ, 3,500 ರೂಪಾಯಲ್ಲಿ ಈ ಶೂ ಸಿಕ್ತು, 500 ಚಿಲ್ಲರೆನಲ್ಲಿ ಸಾಕ್ಸ್ ಸಿಕ್ತು. ಇದನ್ನು ಹಾಕ್ಕೊಂಡು ವಾಕಿಂಗ್ ಮಾಡಿದೆ. ನಿಜವಾಗಲೂ ಇದರಷ್ಟು ಬೆಸ್ಟ್ ಆ್ಯಂಡ್ ಕಂಫರ್ಟ್ ಶೂ ನನಗೆ ಬೇರೆ ಇಲ್ಲ ಅನ್ನಿಸ್ಬಿಡ್ತು. ಪವರ್ ಶೂ ಹಾಕಿದ್ದೆ, ಬೇರೆ ಬೇರೆದು ನಮ್ಮ ಶೂಗಳನ್ನು ಯೂಸ್ ಮಾಡಿದ್ದೆ, ಬಟ್ ಅವೆಲ್ಲ ಶೂಗಿಂತ ಇದು ಅತ್ಯಂತ ಕಂಫರ್ಟಬಲ್.